Audio Jungle.
ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ವತಿಯಿಂದ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಪಕ್ಷಕ್ಕೆ ನೇಮಕಗೊಂಡ ಪದಾಧಿಕಾರಿಗಳಿಗೆ ಆದೇಶ ಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಜೆಡಿಎಸ್ ಜಿಲ್ಲಾಧ್ಯಕ್ಷ MY Mudhol ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಗದಗ ನಗರದ ಗಂಜಿ ಬಸವೇಶ್ವರ ಸರ್ಕಲ್ನಲ್ಲಿನ ಕಾಳಿಕಾದೇವಿ ದೇವಸ್ಥಾನದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಜನತೆ ಬೇಸತ್ತು ಹೋಗಿದ್ದು, ಮುಂಬರುವ ದಿನಗಳಲ್ಲಿ ಮತ್ತೆ ಜನಪರ ಜೆಡಿಎಸ್ ಅಧಿಕಾರಕ್ಕೆ ಬರಲಿದೆ ಅಂತ ಜಿಲ್ಲಾಧ್ಯಕ್ಷ MY Mudhol ವಿಶ್ವಾಸ ವ್ಯಕ್ತಪಡಿಸಿದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್, ಗದಗ.
ಎಲ್ಲರೂ ಕಟ್ಕೊಂಡು ಆ ತಾಲೂಕಿನ ಅಧ್ಯಕ್ಷನ ನೇತೃತ್ವದೊಳಗೆ ಕಾರ್ಯಕ್ರಮ ಮಾಡಿ ನಾವು ಸದಸ್ಯತಾ ಅಭಿಯಾನ ಅಚ್ಚುಕಟ್ಟು ಒಳ್ಳೆಯ ರೀತಿ ಸಂದೇಶ ಹೋಗೋ ರೀತಿ ನಾವು ಮಾಡ್ತೀವಿ. ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಮೇಲಿಂದ ನಮ್ಗೆ ಕುಮಾರಸ್ವಾಮಿಯವರು ಒಂದು ಆದೇಶ ಕಳಿಸ್ಯಾರ, ಎಲ್ಲ ಪ್ರತಿ ಗ್ರಾಮಕ್ಕೆ ಹೋಗ್ಬೇಕು, ನೀವು ಸದಸ್ಯತೆ ಅಭಿಯಾನ ಮಾಡಬೇಕು, ಆ ವರದಿ ನಮಗೆ ಕಳಿಸ್ಬೇಕಂತೇಳಿ ನಮಗೆ ಒಂದು ವರದಿಯನ್ನು ಕಳಿಸ್ಯಾರ. ಆ ಉದ್ದೇಶಕ್ಕಾಗಿ ನಾವು ಎಲ್ಲರೂ ಪ್ರಾರಂಭ ಮಾಡಕತ್ತೇವೆ. ಎಲ್ಲರೂ ಯುವ ಘಟಕರು, ರೈತ ಘಟಕರು, ಅಲ್ಪಸಂಖ್ಯಾತ ಅಧ್ಯಕ್ಷರು ಎಲ್ಲರೂ ಕೂಡ ಒಟ್ಟು ಟೋಟಲ್ ಈ ನಾವು ಗ್ರಾಮಕ್ಕೆ ಹೋಗ್ಬೇಕು. ಆಮೇಲೆ ಎಲ್ಲೆಲ್ಲೇ ಸಿಟಿ ಬರ್ತಾವೆ ಗ್ರಾಮದ ಎಲ್ಲ ಕಡೆ ಹೋಗಿ ನಾವು ಸದಸ್ಯ ಮಾಡ್ಬೇಕು. ಯಾಕಂದ್ರೆ ಒಬ್ಬರು ಮಾಡೋ ಕೆಲಸ ಅಲ್ಲ ಪಕ್ಷಕ್ಕೆ. ಆಮೇಲೆ ನಾ ಹೇಳೋ ವಿಷಯ ಅಂತಂದ್ರೆ, ಈಗ ನಾವು 2008ರಿಂದ ನಾವು ರಾಜಕಾರಣ ಮಾಡಿದ್ದು ಅನುಭವ ನಮಗಿದೆ. ಅಲ್ಲಿವರೆಗೆ ಇದ್ದಂಥ ಪಕ್ಷದವರು ಹೋದರು ರಿಟರ್ನ್ ಹೊಳ್ಳಿ ನಮ್ಮ ಪಕ್ಷಕ್ಕೆ ಬರಕತ್ತಾರೆ. ಯಾಕೆ ಬರಕತ್ತೆ ಅಂದ್ರೆ, ನಮ್ಮ ಪಕ್ಷ ಮಾಡಿದ ಸಾಧನೆ, ನಮ್ಮ ಪಕ್ಷ ಮಾಡಿದ ಕೊಡುಗೆ, ನಮ್ಮ ಪಕ್ಷ ಎಲ್ಲ ಕಡು ಬಡವರ ಪರವಾಗಿ, ಅಂಗವಿಕಲರ ಪರವಾಗಿ, ದೀನ ದಲಿತರ ಪರವಾಗಿ, ರೈತರ ಪರವಾಗಿ ಇದ್ದಂಥ ಪಕ್ಷ ಯಾವ್ದು ಇದ್ರೆ ಅದು JDS ಪಕ್ಷ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಎರಡು ಸಲ ಅಧಿಕಾರ ಮಾಡ್ಯಾರ ಕುಮಾರಣ್ಣ. ಒಂದು ಸಲ 25 ತಿಂಗಳ, ಒಂದು ಸಲ 16 ತಿಂಗಳ. 20 ತಿಂಗಳದಾಗ ಏನು ಮಾಡ್ಯಾರ ಅನ್ನೋ ಒಂದು ಪಟ್ಟಿ ನಾವು ಕೊಡ್ತೀವಿ, ಮನೆ ಮನೆ ಹಂಚ್ತೀವಿ ಇನ್ಮ್ಯಾಗ. 16 ತಿಂಗಳೊಳಗೂ ಮಾಡಿದಂಥ ಅನುಭವ ನಮ್ಮ ಪಕ್ಷದೊಳಗೆ ಭಾಳ ಕುಮಾರಣ್ಣ ಇದೆ. ಯಾಕಂದ್ರೆ ಇದ್ದಂಥ ಯಾವುದೇ ಯಾವ ಪಕ್ಷದ ಬಗ್ಗೆ ನಾವು ಟೀಕೆ ಮಾಡೋದಿಲ್ಲ, ನಮ್ಮ ಪಕ್ಷದ ನಾವು ಮಾತಾಡಬಲ್ಲಿವು. ನಮ್ಮ ಪಕ್ಷದ ಕೊಡುಗೆ ಏನಪ್ಪ ಅಂತಂದ್ರೆ, ಎಲ್ಲ ಕರ್ನಾಟಕದ ರಾಜ್ಯದ ಜನರ ಪರವಾಗಿ ಇದ್ದಂಥ ಪಕ್ಷ ಯಾವುದಿದ್ರೆ ಅದು ಪ್ರಧಾನ ಪಕ್ಷ ಜಾತ್ಯತೀತ ಜನತಾದಳ ಅಂತ ನಾವು ಹೇಳಬಲ್ಲಿವಿ. ಆದ ಕಾರಣ ನಾವು ಇಷ್ಟೇ ಹೇಳ್ತೀವಿ, ಎಲ್ಲರೂ ದಯವಿಟ್ಟು ಮುಂದಿನ 2028ರೊಳಗೆ JDS ಪಕ್ಷನೇ ಅಧಿಕಾರ ಬರ್ತಾರೆ.